ಶ್ರೀದೇವಿ ಮಹಾತ್ಮೆ. ಶ್ರೀದೇವಿ ಜಾನಮ್ಮ ಮಹಾಲಕ್ಷ್ಮಿ, ಬಂಡಾರಹಳ್ಳಿ, ಭದ್ರಾವತಿ. ತಾಯಿಯ ಆಶೀರ್ವಾದದೊಂದಿಗೆ ಹದಿನಾರನೆಯ ಅಧ್ಯಾಯ ನಾರಾಯಣಿ ಸ್ತುತಿ. ಸುರವರರು ತಾವು ತಮ್ಮ ಮನಸ್ಸಿನ ಹರಕೆ ಕೈಗೂಡಲಿಕೆ ಹರುಷದಿ ಪರಿಪರಿಯಲಿಂ ಸ್ತುತಿಸಿದರು ನಾರಾಯಣಿಯನೊಲಿದು. ದೇವತೆಗಳು ಶುಂಭ ನಿಶುಂಭರನ್ನು ಸಂಹರಿಸಿದ ಪರದೇವತೆಯನ್ನು ಬಗೆ ಬಗೆಯಿಂದ ಕೊಂಡಾಡಿದರು. ಅವರೆಲ್ಲ ಭಕ್ತಿಯಿಂದ, ಏ ಮಾತೆ ಮಹಾಮಾಯೆ, ಮುಂಡಮಾಲಿನಿ, ಖಡ್ಗಧಾರಿಣಿ, ನಾರಾಯಣಿ, ನಿನಗೆ ಇದೋ ನಮನ ಎಂದರು. ಭವಾನಿ, ಭದ್ರಕಾಳಿ, ಸರ್ಪಭೂಷಿಣಿ, ಶಂಕರಿ, ಸಹಸ್ರನೇತ್ರೆ, ಸೋಮಶೇಖರೆ, ಮೇನಕಾತ್ಮಜೆ, ಆದಿಶಕ್ತಿ, ಜ್ಞಾನಸ್ವರೂಪಿಣಿ, ವಿದ್ಯಾದೇವತೆ, ಸಾವಿತ್ರಿ, ಗಾಯತ್ರಿ, ಸರಸ್ವತಿ, ಮಂತ್ರಮೂರ್ತಿ, ಚಾಮುಂಡಿ, ಶಿವದೂತೆ, ಮಹೇಶ್ವರಿ, ವೈಷ್ಣವಿ, ತ್ರಾಹಿ ತ್ರಾಹಿ ಎಂದು ಅವರೆಲ್ಲ ಕೈಮುಗಿದು ದೇವಿಯನ್ನು ನಮಿಸಿದರು. ದೇವತೆಗಳ ಸ್ತೋತ್ರವನ್ನು ಆಲಿಸಿ ಆದಿಶಕ್ತಿಯು ಅವರನ್ನು ಕುರಿತು, ಮಕ್ಕಳೇ, ಮತ್ತೆ ಯುಗಚಕ್ರವು ಇಪ್ಪತ್ತೆಂಟನೆಯ ಕಲಿಯುಗಕ್ಕೆ ಬಂದಾಗ ನಾನು ಯಶೋದೆಯಲ್ಲಿ ಜನಿಸಿ ವಿಪ್ರಚಿತ್ತೆಯ ಮಕ್ಕಳಾದ ದೈತ್ಯರನ್ನು ಕೊಲ್ಲುತ್ತೇನೆ. ನಾನು ಮಧುಕೈಟಭ, ಶುಂಭ ನಿಶುಂಭ, ಮಹಿಷಾಸುರನನ್ನು ವಧಿಸಿದ ಕಥೆಯನ್ನು ಯಾರು ಭಕ್ತಿಯಿಂದ ಕೀರ್ತನ ಶ್ರವಣ ಮಾಡುವರೋ ಅವರನ್ನು ಅನುಗ್ರಹಿಸುತ್ತೇನೆ. ಈ ಕಥೆಯನ್ನು ಅಷ್ಟಮಿ, ನವಮಿ, ಚತುರ್ದಶಿ, ತದಿಗೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರಗಳಂದು ಭಕ್ತಿಯಿಂದ ಪಠಿಸಿದರೆ ದಾರಿದ್ರ್ಯ ನಿವಾರಣೆ, ಸರ್ವಾಭಿಷ್ಟ ಸಿದ್ಧಿ ಆಗುವುದು. ಕ್ರೂರ ಪ್ರಾಣಿಗಳ ಭಯ, ಬ್ರಹ್ಮರಾಕ್ಷಸರ ಭಯ ನಿವಾರಣೆಯಾಗುವುದು. ಯಾರು ದೇವಿ ಮಹಾತ್ಮೆಯನ್ನು ನಿಜ ಭಕ್ತಿಯಿಂದ ಪಠಿಸುವರೋ ಅವರಿಗೆ ರಾಜಸನ್ಮಾನ, ಸರ್ವತ್ರಯ, ಮೃಷ್ಟಾನ್ನ ಭೋಜನಗಳು ದೊರೆಯುತ್ತವೆ. ಧನಧಾನ್ಯ, ಸಮೃದ್ಧಿ, ಪ್ರತಿವಾದಿ ಜಯ, ಕಾರ್ಯಸಿದ್ಧಿಗಳು ಉಂಟಾಗಿ ಆನಂದದಿಂದ ಜೀವಿಸುತ್ತಾರೆ. ದೇವಿ ಮಹಾತ್ಮೆಯನ್ನು ಪಾರಾಯಣ ಮಾಡುವುದರಿಂದ ಬುದ್ಧಿಯು ತಿಳಿಯಾಗಿ ವಾಕ್ಸಿದ್ಧಿ, ಜ್ಞಾನ ಲಾಭಗಳು ಉಂಟಾಗುತ್ತವೆ. ಹೀಗೆ ದೇವಿಯು ಅಪ್ಪಣೆ ಕೊಡಿಸಿದ ನಂತರ ದೇವತೆಗಳು ದೇವಿ ಮಹಾತ್ಮೆಯನ್ನು ಮರ್ತ್ಯಲೋಕಕ್ಕೆ ಸಾದರಪಡಿಸಿದರು. ಕಾಳಿಕಾದೇವಿಯು ಆಗ ಶಾಂತಳಾಗಿ ಪಾರ್ವತಿಯ ರೂಪವನ್ನು ತಾಳಿ ಹಿಮಾಚಲದಲ್ಲಿ ನಿಂತಳು ಎಂದು ಪರಮೇಶ್ವರನು ನಂದೀಶ್ವರನಿಗೆ ಹೇಳಿದ ಎಂಬಲ್ಲಿಗೆ ದೇವಿ ಮಹಾತ್ಮೆಯಲ್ಲಿ ನಾರಾಯಣಿ ಸ್ತುತಿ ಎಂಬ ಹದಿನಾರನೆಯ ಅಧ್ಯಾಯವು ಮುಗಿಯಿತು.